ಹಾಯ್ ಗೆಳೆಯರೇ, Rajaput Blaster YouTube ಚಾನಲ್ಗೆ ತಮಗೆ ಸ್ವಾಗತ.
ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಸೂಚನೆ ಬಂದಿದೆ. ವಿಷಯ ಏನಂದರೆ, ನವೋದಯ ವಿದ್ಯಾಲಯ ಸಮಿತಿರವರು ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಸುವ ಪರೀಕ್ಷೆ ಬಗ್ಗೆ ಈ ವಿಷಯವಾಗಿದೆ. ನವೋದಯ ವಿದ್ಯಾಲಯ ಸಮಿತಿರವರು ಪರೀಕ್ಷೆಯನ್ನು ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು, ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಈ ವರ್ಷದಲ್ಲಿ ನಡೆಸಲು ತೀರ್ಮಾನಿಸಿರುತ್ತಾರೆ. ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಾಲಾ ದಿನವಾಗಿರುವುದರಿಂದ ಈ ಒಂದು ದಿನ ಪರೀಕ್ಷೆ ಕೇಂದ್ರ ಇರುವ ಶಾಲೆಗಳಿಗೆ ಮಾತ್ರ ರಜೆ ಘೋಷಿಸಿ, ಸದರಿ ಕೊರತೆಯನ್ನು ಮುಂದಿನ ಒಂದು ಶನಿವಾರದಂದು ಪೂರ್ಣಾವಧಿ ಶಾಲೆ ನಡೆಸುವಂತೆ ಈ ಮೂಲಕ ತಿಳಿಸಿದೆ. ಅದರಂತೆ ಶಾಲೆಗಳ ಮುಖ್ಯ ಶಿಕ್ಷಕರುಗಳಿಗೆ, ಅಂದರೆ ಎಲ್ಲಿ ಪರೀಕ್ಷೆ ನಡೀತಾವಲ್ಲ ಅಲ್ಲಿ ಮುಖ್ಯ ಶಿಕ್ಷಕರುಗಳಿಗೆ ಮತ್ತು ಕೆಲಸ ನಿರ್ವಹಿಸಲು ಸಿಬ್ಬಂದಿಯನ್ನು ನೇಮಿಸಲು ತಿಳಿಸಿದೆ. ಎಲ್ಲ ರೀತಿಯ ಸೌಲಭ್ಯವನ್ನು ಪರೀಕ್ಷೆ ಕೇಂದ್ರಗಳಲ್ಲಿ ಲಭ್ಯವಿರಬೇಕು.
ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.